ಹೆಲೋ ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Edigas ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿಲಿ ನಾನು ಒಂದು ಅಕ್ಕಿ ತರಿಯನ್ನು ಬಳಸ್ಕೊಂಡು ಇಡ್ಲಿನ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಅಕ್ಕಿ ನೆನೆಸಿಡೋ ಅವಶ್ಯಕತೆ ಇಲ್ಲ, ಅವಾಗಿಂದ ಅವಾಗೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರಾತ್ರಿ ಹೊತ್ತು ನಾವು ಯಾವ ರೀತಿ ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ತೀವೋ ಅದೇ ರೀತಿ ಅಕ್ಕಿ ತರಿನ ಹಾಕಿಬಿಟ್ಟು ಯಾವ ರೀತಿ ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು 2 ದಿನ ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿರುವಂಥದ್ದು. ಈ ಅಕ್ಕಿನ ಈ ರೀತಿ ತೊಳೆದು ಒಣಗಿಸಿಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಇಡ್ಲಿಗೆ ಹಿಟ್ಟನ್ನು ಮಾಡಿಟ್ಕೋಬೋದು ಅಥವಾ ಬೇಕಂದವಾಗ ಮಾಡ್ಕೋಬೋದು. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಬರ್ತೀನಿ. ನಾವು ರವೆ ಎಲ್ಲ ಇರುತ್ತಲ್ವ, ಉಪ್ಪಿಟ್ಟು ರವೆ, ಆ ಥರ ಮಾಡ್ಕೋಬೇಕಾಗತ್ತೆ. ಈ ಥರ ಅಕ್ಕಿ ತರಿನ ರೆಡಿ ಮಾಡ್ಕೊಂಡಿರುವಂಥದ್ದು. ಅಕ್ಕಿ ತೊಳೆದಿರುವಂಥ ಅಕ್ಕಿ ಆಗಿರಬೇಕು, ಹಾಗೆ ಡ್ರೈ ಅಕ್ಕಿ ಬರೋದಿಲ್ಲ. ಹಾಗೆ ಇವಾಗ ಅದೇ ಅಕ್ಕಿ ತರಿನ ರೆಡಿ ಮಾಡ್ಕೊಂಡಿರುವಂಥ ಜಾರಿಗೆ 1.5 ಕಪ್ಪಷ್ಟು 2 ಕಪ್ಪಷ್ಟು ನೆನೆಸಿರುವಂಥ ಸಬ್ಬಕ್ಕಿನ ಹಾಕ್ಕೊಂಡಿದ್ದೀನಿ. ಸಬ್ಬಕ್ಕಿನ 2 ಕಪ್ಪು, ಹಾಗೆ 1.5 ಕಪ್ಪಷ್ಟು ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಹಾಗೆ ನೀವು ನೆನೆಸಿಡಬೇಕಾದ್ರೆ ಒಂದೊಂದು ಗ್ಲಾಸು ಉದ್ದಿನಬೇಳೆ ಹಾಗೆ 1.5 ಗ್ಲಾಸಷ್ಟು ಸಬ್ಬಕ್ಕಿನ ನೆನೆಸಿಡಬೇಕಾಗುತ್ತೆ. ಹಾಗೆ ಇದನ್ನು ನೈಸಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡಿರುವಂಥ ಪೇಸ್ಟನ್ನು ಸಬ್ಬಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೂ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಇಲ್ಲ ಅಂತ ಅನ್ನೋರು ಅವಲಕ್ಕಿನ ಹಾಕೋಬೋದು, ಅಥವಾ ಅನ್ನ ರೆಡಿ ಅನ್ನ ಇದೆ ಅಂದರೆ ಅದನ್ನು ಕೂಡ ಹಾಕೋಬೋದಾಗುತ್ತೆ. ಹಾಗೆ ನಾನಿವಾಗ ಒಂದು ಮಿಕ್ಸಿ ಜಾರಷ್ಟು ತಗೊಂಡಿರುವಂಥ ಪೇಸ್ಟ್ಗೆ 4 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನೀವು ಯಾವುದೇ ಕಪ್ಪಲ್ಲಿ ತೊಗೋಬೋದು, ಆ ಕಪ್ ಮೆಜರ್ಮೆಂಟಲ್ಲಿ 4 ಕಪ್ಪಷ್ಟಲ್ಲಿ ತೊಗೊಂಡಿದ್ದೀನಿ. ಅಕ್ಕಿ ತರಿನ ತೊಗೊಂಡಿದ್ದೀನಿ, ಅಕ್ಕಿ ರವೆ ಮಾಡ್ಕೊಂಡಿರೋವಂಥದ್ದು ಅದನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಪೇಸ್ಟ್ ಏನು ಮಾಡ್ಕೊಂಡಿವಲ್ಲ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿದು, ಸಬ್ಬಕ್ಕಿ ಹಾಕೋದ್ರಿಂದ ಸಿಹಿ ಅಂಶ ಬರುತ್ತೆ, ಹುಳಿ ಅಂಶ ಬರಲ್ಲ, ಹಾಗೆ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ ಅಂತ. ಅದಕ್ಕೋಸ್ಕರ ನಾವು ಇವು ಅವಲಕ್ಕಿ ಮತ್ತು ನಾವು ರೈಸನ್ನು, ರೆಡಿ ರೈಸನ್ನು, ಅನ್ನನೆಲ್ಲ ಹಾಕ್ಕೊಂಡ್ರೆ ಹುಳಿ ಅಂಶ ಬರುತ್ತೆ, ಇಡ್ಲಿಗಳು ಅಷ್ಟೊಂದು ಸ್ವೀಟ್ನೆಸ್ ಇರಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಸಬ್ಬಕ್ಕಿನ ಹಾಕ್ಕೊತೀನಿ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ನಾವು ಇಡ್ಲಿ ಬ್ಯಾಟರೆಲ್ಲ ನಾವು ರೆಡಿ ಮಾಡ್ಕೋತೀವಲ್ಲ ಅದೇ ಅಳತೆಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ರೀತಿ ಗಂಟಿರಬಾರ್ದು, ಯಾಕಂದರೆ ನೀರು ಸ್ವಲ್ಪ ತೆಳುವಾಗೇ ಇರಲಿ, ಯಾಕಂದರೆ ಅಕ್ಕಿ ನೆನೆಸಿರೋದಲ್ಲ ಅಲ್ವಾ, ಅದಕ್ಕೋಸ್ಕರ ಅದು ಸ್ವಲ್ಪ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಈ ಅಳತೆಗೆ ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಬೇಕು ಬೇಕಂದರೂ ಕ್ಲೋಸ್ ಮಾಡಿ ಹಾಗೆ ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಕೈಯಿಂದನೇ ಮಾಡ್ಕೋಬೋದು, ಹಾಗೆ ನೀವು ಈ ಥರ ಸ್ಪೂನ್ ಸಹಾಯದಿಂದ ಕೂಡ ಮಾಡ್ಕೋಬೋದು. ಉಪ್ಪೆಲ್ಲ ಸೇರಿಸಿ ಹಾಕಿಡ್ತಾ ಇದ್ದೀನಿ, ಯಾಕಂದರೆ ಇವಾಗ ಚಳಿಗಾಲ ಆಗಿರೋದ್ರಿಂದ ಬೇಗ ಉದಿಗೆ ಬರಲ್ಲ, ಅದಕ್ಕೋಸ್ಕರ. ಇವಾಗ ರಾತ್ರಿ ಇಡೀ ಎಲ್ಲ ಇಟ್ಟಿದ್ದಾಗಿದೆ. ಬೆಳಗ್ಗೆ ನೋಡಿದ್ರೆ ಹಾಗೇ ಇದೆ. ನಿಮಗೆ ಅಷ್ಟೊಂದು ಉಬ್ಬಿ ಬರಬೇಕು ಅನ್ನೋ ಅವಶ್ಯಕತೆ ಕೂಡ ಇರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇಡ್ಲಿ ಕೂಡ ಸಾಫ್ಟಾಗೇ ಬರುತ್ತೆ. ನಾನು ನೋಡಿ ಇವಾಗ ಅಷ್ಟೊಂದು ಉಬ್ಬಿ ಏನೂ ಬಂದಿಲ್ಲ, ತುಂಬ ಚೆನ್ನಾಗಿ ಉಬ್ಬಿ ಬಂದರೆ ಏನೋ ಚೆನ್ನಾಗಿರುತ್ತೆ, ಆದರೆ ಹಾಗೆ ಕೂಡ ಮಾಡ್ಕೋಬೋದು. ಹಾಗೆ ಇವಾಗ ತಟ್ಟೆಗೆ ಎಣ್ಣೆ ಸವರ್ಕೊಂಡಿರುವಂಥದ್ದು, ಎಣ್ಣೆ ಸವರ್ಕೊಂಡು ಹಾಗೆ ಇದನ್ನು ನಾವು ನಾರ್ಮಲಾಗಿ ಇಡ್ಲಿ ಎಲ್ಲ ಹಾಕ್ಕೊತೀವಲ್ಲ ಅದೇ ಅಳತೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇದೆ ಅಂದರೆ ನೀರನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕೂಡ ಹಾಕೋಬೋದು. ನೋಡಿ, ಇವಾಗ ಈ ಥರ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಈಗ ಇಡ್ಲಿ ಹಾಕ್ಕೊತಾ ಇದ್ದೀನಿ. ನೀವು ತಟ್ಟೆಲ್ಲೂ ಕೂಡ ಹಾಕೋಬೋದು, ಈ ಥರ ನಾರ್ಮಲ್ ಇಡ್ಲಿ ತಟ್ಟೆ ಕೂಡಲ್ಲೂ ಹಾಕೋಬೋದು. ಇದನ್ನ ಒಂದು 15ರಿಂದ 20 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಿದ್ರೆ ಇಡ್ಲಿ ರೆಡಿ ಆಗುತ್ತೆ. ಇವಾಗ ಇಡ್ಲಿ ಬೇಯೋಕೆ ಇಟ್ಟಿದ್ದೀನಿ. ಈ ಕಡೆ ಒಂದು ಚಟ್ನಿನ ರೆಡಿ ಮಾಡ್ಕೊಂಬಿಡೋಣ. ಇಡ್ಲಿಗೆ ಬೆಸ್ಟ್ ಅಂತ ಅಂದರೆ ಶೇಂಗಾ ಚಟ್ನಿ. ಹಾಗೆ ಇದಕ್ಕೆ ವೈಟ್ ಅಂದರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬೋದು, ನೀವು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ನಾನಿಲ್ಲಿ ಹುರಿಗಡಲೆ, ಹಾಗೆ ಸ್ವಲ್ಪ ಶೇಂಗಾ, ಉದ್ದಿನಕಾಳು, ಹಾಗೆ ಗುಂಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೆಂಪು ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಕರಿಬೇವು, ಹಾಗೆ ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಶೇಂಗಾ ಹಾಕೋದ್ರಿಂದ ಶುಂಠಿ ಅಥವಾ ಜೀರಿಗೆ ಯಾವುದಾದ್ರೂ ಒಂದನ್ನು ಹಾಕೋಬೇಕು, ಎರಡಿಗೂ ಹಾಕ್ಕೊಂಡ್ರೂ ಪರವಾಗಿಲ್ಲ. ಇವಾಗ ಈರುಳ್ಳಿ ಒಂದನ್ನೇ ಒಂದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಕೊಬ್ಬರಿ ಏನು ಸೇರಿಸ್ತಾ ಇಲ್ಲ. ಕೊಬ್ಬರಿ ಬೇಕನ್ಸಿದ್ರೆ ಸ್ವಲ್ಪ ಕೊಬ್ಬರಿ ಕೂಡ ಸೇರಿಸ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಬಾಡಿಸಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ರುಬ್ಬಿದ್ರೆ ಆಯಿತು. ಹಾಗೆ ಚಟ್ನಿ ಕೂಡ ರೆಡಿ ಆಗುತ್ತೆ. ಚಟ್ನಿಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆ, ಎಣ್ಣೆ, ಹಾಗೆ ಒಣಮೆಣಸಿನ್ಕಾಯಿ ಹಾಕಿರೋ ಅಂಥ ಒಗ್ಗರಣೆ ಸ್ವಲ್ಪ ಲೈಟಾಗಿ ಕೊಟ್ಟಿದ್ದೀನಿ. ತುಂಬ ಆಯಿಲ್ ಏನು ಬೇಕಾಗಿಲ್ಲ, ಒಂದೇ ಒಂದು ಸ್ಪೂನ್ ಎಣ್ಣೆಲಿ ಒಗ್ಗರಣೆ ಕೂಡ ರೆಡಿ ಮಾಡ್ಕೋಬೋದು. ಹಾಗೆ ಇವಾಗ ಚಟ್ನಿ ರೆಡಿಯಾಗಿದೆ. ಈ ಕಡೆ ಇಡ್ಲಿ ಸಹ ಬೆಂದಿದೆ. ನೋಡಿ, ನಾನು ಆ ಥರ ಚಿಕ್ಕ ಪ್ಲೇಟಲ್ಲೂ ಕೂಡ ಹಾಕ್ಕೊಂಡಿದ್ದೆ, ಯಾಕಂದರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ ಆ ಥರ ತಟ್ಟೆಲೆಲ್ಲ ಹಾಕ್ಕೊಟ್ರೆ. ಸ್ವಲ್ಪ ಡಿಫ್ರೆಂಟ್ ಅಂದರೆ ತಟ್ಟೆ ಈ ಥರ ನಾರ್ಮಲ್ ಇಡ್ಲಿಗಳಿಗಿಂತ ಬೇರೆ ಬೇರೆ ಥರ ಡಿಸೈನ್ಗಳ ನಾವು ಅದನ್ನು ಕಟ್ ಮಾಡಿ ಕೂಡ ಕೊಡ್ಬೋದು. ಟ್ರಯಾಂಗಲ್ ಆ ಥರ ಏನಾದರೂ ಕಟ್ ಮಾಡಿಕೊಟ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಮನೇಲಿ ಇವಾಗ ಸ್ಕೂಲ್ ಹಾಲಿಡೇಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ಮಕ್ಕಳು ಅವಾಗವಾಗ ಇಷ್ಟಪಟ್ಟು ತಿನ್ಬೋದು ಅನ್ನೋಕ್ಕೋಸ್ಕರ ಈ ರೀತಿ ತಟ್ಟೆ ಇಡ್ಲಿನ ರೆಡಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ. ಈ ರೀತಿ ಅಕ್ಕಿ ತರಿಯಿಂದನೂ ಕೂಡ ತುಂಬ ಚೆನ್ನಾಗಿರುವಂಥ ಇಡ್ಲಿನ ಮಾಡ್ಕೋಬೋದು. ಅಕ್ಕಿ ಇಡ್ಲಿ ರೆಡಿಯಾಗಿದೆ, ಚಟ್ನಿ ಕೂಡ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಇಡ್ಲಿ ಚಟ್ನಿ ಎರಡನ್ನೂ ನಾನು ಸರ್ವ್ ಮಾಡ್ತಾ ಇದ್ದೀನಿ. ನೀವು ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದೆಲ್ಲ ಮೆಜರ್ಮೆಂಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಇಷ್ಟ ಆದರೆ ಈ ರೆಸಿಪಿಗೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೊಂದು ಹೊಸ ರೆಸಿಪಿಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you for watching.